ಕಥಾ ಮಾಧ್ಯಮಕ್ಕೆ ಸ್ವಾಗತ. ತಮ್ಮ ಜೀವನದುದ್ದಕ್ಕೂ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಬಂದಂತ ಒಬ್ಬ ಶಿಕ್ಷಕ ಹ್ಯೂಮನ್ ಬಿಹೇವಿಯರ್ನ ಬಗ್ಗೆ ಗಾಢವಾಗಿ ತಿಳಿದುಕೊಳ್ಳಲು ಬಯಸಿದ್ರು. ಮನುಷ್ಯ ಯಾವ ಯಾವ ಪರಿಸ್ಥಿತಿಯಲ್ಲಿ ಗೆಲುವನ್ನು ತನ್ನದಾಗಿಸಿಕೊಳ್ತಾನೆ, ಗೆಲುವಿನ ಫಾರ್ಮುಲಾ ಏನು, ಆತ ಹೇಗೆ ಬಿಹೇವ್ ಮಾಡ್ತಾನೆ, ಇವೆಲ್ಲವೂ ಅವರ ಸಂಶೋಧನೆಯ ವಿಷಯವಾಗಿತ್ತು. ಅವರು ಕ್ಲಾಸ್ ಒಳಗಡೆ ಹೋಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೊಂದು ಕ್ಯಾಂಡಿಯನ್ನ ಕೊಡ್ತಾರೆ. ಈ ಎಲ್ಲ ಕ್ಯಾಂಡಿ ನಿಮಗಾಗಿಯೇ, ಆದರೆ ಹತ್ತು ನಿಮಿಷದ ಬಳಿಕವೇ ಇದನ್ನ ತಿನ್ಬೇಕು. ಹತ್ತು ನಿಮಿಷದವರೆಗೂ ನಿಮ್ಮ ಮೇಲೆ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಅಲ್ಲಿಯವರೆಗೆ ಇದನ್ನ ತಿನ್ನೋ ಹಾಗಿಲ್ಲ. ಹತ್ತು ನಿಮಿಷ ಆದ ಬಳಿಕ ನೀವು ಅದನ್ನ ತಿನ್ನಬಹುದು. ನಿಮಗೆ ಕೊಟ್ಟ ಕ್ಯಾಂಡಿಯನ್ನ ವಾಪಸ್ ಅಂತೂ ತೆಗೆದುಕೊಳ್ಳೋದಿಲ್ಲ. ಇವಿಷ್ಟನ್ನ ಹೇಳಿದ ಶಿಕ್ಷಕ ಕ್ಲಾಸಿಂದ ಹೊರಗಡೆ ಹೋದ್ರು. ಹತ್ತು ನಿಮಿಷ ಪೂರ್ತಿಯಾಗುವುದನ್ನ ಕಾಯ್ತಾ ಇದ್ರು. ತರಗತಿಯಲ್ಲಿ ಕುಳಿತ ಎಲ್ಲ ಮಕ್ಕಳಿಗೂ ಚಾಲೆಂಜ್ ಆಗಿತ್ತು. ಅವರ ಇಷ್ಟದ ಕ್ಯಾಂಡಿ ಎದುರೇ ಇದೆ, ಆದ್ರೆ ಹತ್ತು ನಿಮಿಷ ಮುಗಿಯೋವರೆಗೂ ಅದನ್ನ ತಿನ್ನುವ ಹಾಗೆ ಇರಲಿಲ್ಲ. ಹತ್ತು ನಿಮಿಷ ಮುಗಿದ ಬಳಿಕ ಟೀಚರ್ ತರಗತಿ ಒಳಗಡೆ ಬಂದ್ರು. ಮಕ್ಕಳಲ್ಲಿ ಏಳು ಮಂದಿಯನ್ನ ಬಿಟ್ರೆ ಉಳಿದವರೆಲ್ಲರೂ ಕ್ಯಾಂಡಿಯನ್ನ ತಿಂದು ಮುಗಿಸಿದ್ರು. ಅವರಲ್ಲಿ ಕೆಲವರು ಎರಡು ನಿಮಿಷ ಕಾದು ಕುಂತಿದ್ರು, ಕೆಲವರಂತೂ ಮೂರು ನಾಲ್ಕು ನಿಮಿಷ ಕಾದು ಕುಂತಿದ್ರು. ಆದ್ರೆ ಹತ್ತು ನಿಮಿಷದವರೆಗೂ ಯಾರಿಗೂ ಕಾಯಲಾಗ್ಲಿಲ್ಲ. ಆ ಕ್ಯಾಂಡಿ ತಿನ್ನದ ಏಳು ಮಂದಿಯ ಹೆಸರನ್ನ ತಮ್ಮ ಡೈರಿಯಲ್ಲಿ ಬರೆದುಕೊಂಡ್ರು. ಜೊತೆಗೆ ಅವರ ವಿಳಾಸವನ್ನ ಕೂಡ ಬರೆದುಕೊಂಡ್ರು. ಇನ್ನುಳಿದವರ ವಿಳಾಸವನ್ನ ಕೂಡ ತಮ್ಮ ಡೈರಿಯಲ್ಲಿ ಬರೆದುಕೊಂಡ್ರು. ಮುಂದೆ ಅವರ ಮೇಲೆ ಸಂಶೋಧನೆ ಮಾಡೋದು ಇವರ ಉದ್ದೇಶವಾಗಿತ್ತು. ಸಮಯ ಕಳೆಯೋದನ್ನೇ ಕಾಯ್ತಾ ಇದ್ರು. ಬಹಳ ಸಮಯದ ಬಳಿಕ ತಮ್ಮ ಹಳೆಯ ಡೈರಿಯನ್ನ ತೆಗೆದ್ರು. ಆ ಏಳು ಮಂದಿಯನ್ನ ಹುಡುಕುತ್ತಾ ಹೋದ್ರು. ಆ ಏಳು ಮಂದಿ ಅವರ ಜೀವನದಲ್ಲಿ ಏನೇನ್ ಮಾಡ್ತಾ ಇದ್ದಾರೆ ಅಂತ ತಿಳಿಬೇಕಿತ್ತು. ಮೊದಲು ಭೇಟಿಯಾದ ವಿದ್ಯಾರ್ಥಿ ಬಿಸ್ನೆಸ್ ಮ್ಯಾನ್ ಆಗಿದ್ದ. ಹಾಗೆ ಎರಡನೇ ವಿದ್ಯಾರ್ಥಿ ಕಲಾಕಾರನಾಗಿದ್ದ. ಪ್ರತಿಯೊಬ್ಬರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಹೆಸರಿನ ಜೊತೆ ಹಣವನ್ನ ಕೂಡ ಸಂಪಾದಿಸಿದ್ರು. ಇದನ್ನು ತಿಳಿದ ಅವರು ಪುನಃ ಶಾಲೆಗೆ ಹಿಂದಿರುಗ್ತಾರೆ. ತಮ್ಮ ಡೈರಿಯಲ್ಲಿದ್ದ ಇನ್ನುಳಿದ ವಿದ್ಯಾರ್ಥಿಗಳ ಮಾಹಿತಿಯನ್ನ ತೆಗೆದು ನೋಡಿದ್ರು. ಅಂದ್ರೆ ಕ್ಯಾಂಡಿಯನ್ನ ಯಾರು ಹತ್ತು ನಿಮಿಷದ ಒಳಗೆ ತಿಂದು ಮುಗಿಸಿದ್ರೋ ಅವರ ಮಾಹಿತಿಯನ್ನ ನೋಡ್ತಾರೆ. ಅವರನ್ನ ನೋಡಲು ಹೊರಟಾಗ ಗಮನಕ್ಕೆ ಬಂದ ವಿಷಯ ಏನಪ್ಪಾ ಅಂತಂದ್ರೆ, ಅವರೆಲ್ಲರೂ ಸಾಮಾನ್ಯ ಜೀವನವನ್ನ ನಡೆಸ್ತಾ ಇದ್ರು. ಅವರ ಆರ್ಥಿಕ ಹಾಗೂ ಸಾಮಾಜಿಕ ಸ್ಥಿತಿಗತಿ ಉತ್ತಮವಾಗಿರಲಿಲ್ಲ. ಈ ಶಿಕ್ಷಕ ಯಾರಪ್ಪ ಅಂತಂದ್ರೆ ವಾಲ್ಟರ್. ಇವರು ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಿ ಪ್ರಪಂಚಕ್ಕೆ ಒಂದು ಸತ್ಯವನ್ನ ಸಾರಿ ಹೇಳಿದ್ರು. ಯಾವ ವ್ಯಕ್ತಿ ಜೀವನದಲ್ಲಿ ಹತ್ತು ನಿಮಿಷ ತಾಳ್ಮೆ ತೆಗೆದುಕೊಳ್ಳಲು ಅನರ್ಹನೋ ಆತ ಜೀವನದಲ್ಲಿ ಏನೂ ಮಾಡಲಾರ. ಜೀವನದಲ್ಲಿ ಆತ ಯಾವ ಸಾಧನೆ ಕೂಡ ಮಾಡಲಾರ.
ಪ್ರೊಫೆಸರ್ ವಾಲ್ಟರ್ನ ಈ ಎಕ್ಸ್ಪೆರಿಮೆಂಟ್ ಅನ್ನ ಮಾರ್ಷ್ ಮೆಲ್ಲೋ ಥಿಯರಿ ಹೆಸರಿನಲ್ಲಿ ಗುರುತಿಸಲಾಯಿತು. ಆತ ಮಕ್ಕಳಿಗೆ ಕೊಟ್ಟ ಕ್ಯಾಂಡಿಯ ಹೆಸರು ಮಾರ್ಷ್ ಮೆಲ್ಲೋ ಆಗಿತ್ತು. ಹಾಗಾಗಿ ಈ ಥಿಯರಿಯ ಹೆಸರನ್ನ ಕೂಡ ಮಾರ್ಷ್ ಮೆಲ್ಲೋ ಅಂತ ಇಡಲಾಯಿತು. ವಾಲ್ಟರ್ನ ಈ ಎಕ್ಸ್ಪೆರಿಮೆಂಟ್ ಜಗತ್ತಿಗೆ ಒಂದು ಸಂದೇಶವನ್ನ ಸಾರಿ ಹೋಯಿತು. ಈ ತಾಳ್ಮೆ ಅನ್ನೋದು ಆದರ್ಶ ವ್ಯಕ್ತಿಗಳಲ್ಲಿರುವ ಒಂದು ದೊಡ್ಡ ಗುಣ. ಹಾಗಾಗಿಯೇ ಅವರು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಏರಿರೋದು. ಇಂದು ನಾವು ಕಂಡಂತ ಎಷ್ಟೋ ಮಹಾನ್ ವ್ಯಕ್ತಿಗಳು ಆ ಸ್ಥಾನಕ್ಕೆ ತಲುಪಲು ಮುಖ್ಯ ಕಾರಣವಾಗಿದ್ದಂಥ ಏಕೈಕ ಗುಣ ಅವರಲ್ಲಿದ್ದಂಥ ತಾಳ್ಮೆ. ಜೀವನದಲ್ಲಿ ಯಾವುದೇ ಚಾಲೆಂಜನ್ನು ಎದುರಿಸುವಂತಹ ಶಕ್ತಿಯನ್ನ ಈ ತಾಳ್ಮೆ ನೀಡುತ್ತೆ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.